ಹಾಯ್, ಹಲೋ, ನಮಸ್ಕಾರ, welcome to cinifort. ಥಿಯೇಟರ್ಗೆ ಜನ ಬರ್ತಾ ಇಲ್ಲ ಅನ್ನೋ ಈ ಸಮಯದಲ್ಲಿ ನಟ ರಾಕ್ಷಸ ಡಾಲಿ ಧನಂಜಯ್ ಅವರ ಕೋಟಿ ಸಿನಿಮಾ ಆಡಿಯನ್ಸ್ನ ಥಿಯೇಟರ್ಗೆ ಬರೋ ಹಾಗೆ ಮಾಡಿ ಗೆದ್ದಿದೆ ಅಂದ್ರೆ ತಪ್ಪಾಗಲ್ಲ. ಇನ್ನು ಡಾಲಿ ಧನಂಜಯ್ ಅವರ ಹೊಸ ಸಿನಿಮಾದ ಹೊಸ ಅಪ್ಡೇಟ್ ಬಂದಿದೆ. ಯಾವುದು, ಏನದು ಹೊಸ ಅಪ್ಡೇಟ್ ಅಂತ ಡೀಟೇಲ್ ಆಗಿ ಹೇಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಕೋಟಿ ಸಿನಿಮಾದ ಯಶಸ್ಸಿನ ಖುಷಿಯಲ್ಲಿರುವ ನಟ ಡಾಲಿ ಧನಂಜಯ್ ಅವರ ಹೊಸ ಸಿನಿಮಾದ ಅನೌನ್ಸ್ ಆಗಿದೆ. ಈಗಾಗಲೇ ಅಲ್ಲಮ್ಮ ಎನ್ನುವ ಐತಿಹಾಸಿಕ ಸಿನಿಮಾದಲ್ಲಿ ವಚನಕಾರ ಅಲ್ಲಮ ಪ್ರಭು ಪಾತ್ರದಲ್ಲಿ ಕಾಣಿಸಿಕೊಂಡು ಒಂದು ಕಡೆ ಕಮರ್ಷಿಯಲ್ ಪಾತ್ರಗಳಲ್ಲಿ ತಮ್ಮ ಸಹಜ ಅಭಿನಯ ಮಾಡಿ ಗೆದ್ರೆ, ಮತ್ತೊಂದು ಕಡೆ ಐತಿಹಾಸಿಕ ಪಾತ್ರಗಳನ್ನು ಮಾಡ್ತಾರೆ ಡಾಲಿ ಧನಂಜಯವರು. ಯಾವುದೇ ಪಾತ್ರವನ್ನು ಕೊಟ್ಟರು ಪರಕಾಯ ಪ್ರವೇಶ ಮಾಡಿ ಅಭಿನಯಿಸ್ತಾರೆ. ತುಂಬಾ ನ್ಯಾಚುರಲ್ ಆಗಿ ಆಕ್ಟ್ ಮಾಡ್ತಾರೆ. ಅಂಡ್ ಇವಾಗ ಅವರ ಹೊಸ ಸಿನಿಮಾದ ಪೋಸ್ಟರ್ ಒಂದು ರಿಲೀಸ್ ಆಗಿದೆ, ಭಾರಿ ನಿರೀಕ್ಷೆ ಮೂಡಿಸಿದೆ. ಇನ್ನು ಸಾಮಾಜಿಕ ಐತಿಹಾಸಿಕ ಸಿನಿಮಾಗಳನ್ನು ಮಾಡಿ ಗೆದ್ದ ನಿರ್ದೇಶಕರು ಅಂದ್ರೆ ಅದು ಟಿ.ಎಸ್. ನಾಗಾಭರಣ ಅವರು. ಇವರು ಈ ಹಿಂದಿನ ಸಿನಿಮಾಗಳಲ್ಲಿ ಸೋಷಿಯಲ್ ಮೆಸೇಜ್ ಓರಿಯೆಂಟೆಡ್ ಮತ್ತು ಐತಿಹಾಸಿಕ ಸಿನಿಮಾಗಳನ್ನು ಮಾಡಿ ಹಲವಾರು ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿಗಳನ್ನು ಪಡೆದ ಹೆಮ್ಮೆಯ ನಿರ್ದೇಶಕರು. ಸಂಗ್ಯಾ ಬಾಳ್ಯ, ಜನುಮದ ಜೋಡಿ, ಸಿಂಗಾರವ್ವ, ನಾಗಮಂಡಲ, ಕಲ್ಲರಳಿ ಹೂವಾಗಿ, ಮೈಸೂರು ಮಲ್ಲಿಗೆ, ಡಾಕ್ಟರ್ ರಾಜ್ಕುಮಾರ್ ಅವರ ಆಕಸ್ಮಿಕ, ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ ಬಂಗಾರದ ಜಿಂಕೆ, ಸಂತ ಶಿಶುನಾಳ ಶರೀಫ, ಚಿಗುರಿದ ಕನಸು ಅಂತಹ ಹಲವಾರು ಸಕ್ಸಸ್ಫುಲ್ ಸಿನಿಮಾಗಳನ್ನು ನೀಡಿದಂಥ ನಿರ್ದೇಶಕರು ಟಿ.ಎಸ್. ನಾಗಾಭರಣ ಅವರು. ಡಾಲಿ ಧನಂಜಯ್ ಮತ್ತು ಟಿ.ಎಸ್. ನಾಗಾಭರಣ ಅವರು ಈ ಹಿಂದೆ ಅಲ್ಲಮ ಸಿನಿಮಾದಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ರು. ಅಂಡ್ ಇವಾಗ ಮತ್ತೊಮ್ಮೆ ಜೊತೆಯಾಗಿದ್ದಾರೆ. ಇವರಿಬ್ಬರ ಕಾಂಬಿನೇಷನ್ ಅಲ್ಲಿ nadaprabhu kempegowda ಸಿನಿಮಾ ಮೂಡಿ ಬರಲಿದೆ. ಸುಮಾರು 11 ವರ್ಷಗಳ ಕಾಲ nadaprabhu kempegowda ಸಿನಿಮಾ ಮಾಡೋದಕ್ಕೆ ರಿಸರ್ಚ್ ಮಾಡಿದಾರಂತೆ ನಿರ್ದೇಶಕ ಟಿ.ಎಸ್. ನಾಗಾಭರಣ ಅವರು. ಅಂಡ್ ಈ ಸಿನಿಮಾಗಾಗಿ ಸುಮಾರು 32 ವರ್ಷನ್ಗಳನ್ನ ರೆಡಿ ಮಾಡಿದ್ದಾರಂತೆ. ಅಂಡ್ ಫೈನಲಿ 32ನೇ ವರ್ಷನ್ ಇವಾಗ nadaprabhu kempegowda ಸಿನಿಮಾ ಆಗ್ತಿದೆ. ಅಂಡ್ ಈ ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಅನ್ನ ನಿನ್ನೆ ಅಂದ್ರೆ ಜೂನ್ 21ರಂದು ರಿಲೀಸ್ ಮಾಡಿದ್ದಾರೆ ಕೂಡ. ಇನ್ನ ಪೋಸ್ಟರ್ ನೋಡೋದಾದ್ರೆ ಕಿರೀಟ, ಹಣೆಯಲ್ಲಿ ತಿಲಕ, ಮೀಸೆ, ಕೈಯಲ್ಲಿ ಗುರಾಣಿ ಹಿಡಿದು ಖಡಕ್ ಲುಕ್ಕಲ್ಲಿ ಕಾಣಿಸ್ಕೊಂಡಿದ್ದಾರೆ ಡಾಲಿ ಧನಂಜಯ್ ಅವರು. ಇನ್ನು ನಿರ್ದೇಶಕ TS Nagabharana ಅವರೇ ಸಿನಿಮಾಗೆ ಸ್ಕ್ರೀನ್ ಪ್ಲೇ ಬರೆದಿದ್ದು, ಸಾಹಿತಿ ಪ್ರತಿಭಾ ನಂದಕುಮಾರ್ ಅವರ ರೈಟಿಂಗ್ಸ್ ಕೂಡ ಸಿನಿಮಾಗೆ ಇರಲಿದೆ. ಅಂಡ್ ನಾಗಾಭರಣ ಅವರ ಮಗ ಪನ್ನಗಾಭರಣ ಅವರು ಸಿನಿಮಾಗೆ ಕಾರ್ಯಕಾರಿ ನಿರ್ಮಾಪಕರಾಗಿ ಕೆಲಸ ಮಾಡಲಿದ್ದಾರೆ. ವಾಸುಕಿ ವೈಭವ್ ಅವರು ಸಂಗೀತ ನಿರ್ದೇಶನ ಮಾಡಿದ್ದಾರೆ. DOP ಆಗಿ ಅದ್ವೈತ್ ಗುರುಮೂರ್ತಿ ಅವರ ಕ್ಯಾಮ್ರಾ ವರ್ಕ್ ಇರಲಿದೆ. ಸಿನಿಮಾದ ಪೋಸ್ಟರ್ ಕ್ವಾಲಿಟಿ ಸೂಪರ್ ಆಗಿದೆ. ಅದೇ ಕ್ವಾಲಿಟಿ ಸಿನಿಮಾಗೆ ಬಂದ್ರೆ ಮಾತ್ರ ಸಿನಿಮಾ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸೌಂಡ್ ಮಾಡಬಹುದು ಅಂತ ಹೇಳ್ತೀನಿ. ಇದಿಷ್ಟು ಡಾಲಿ ಧನಂಜಯ್ ಅವರ ಹೊಸ ಸಿನಿಮಾ nadaprabhu kempegowda ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ನೋಡಿ ಹೇಳ್ಬೇಕನ್ಸಿದ ವಿಚಾರಗಳು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಹಾಕಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.